ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಹೇಳುತ್ತಿರುವುದು ಭಾರತದ ಬಹುಮುಖ್ಯ ನದಿಗಳಲ್ಲಿ ಒಂದಾದ ಚಂಬಲ್ ನದಿಯ ಭಯಾನಕ ಕಥೆ. ಈ ನದಿ ತನ್ನ ರಕ್ತಪಾತ ಕಥೆಗಳು ಮತ್ತು ಅಪರಿಚಿತವಾದ ಕಥೆಗಳಿಗಾಗಿ ಪ್ರಸಿದ್ಧವಾಗಿದೆ. ಚಂಬಲ್ ನದಿ ಮಧ್ಯಪ್ರದೇಶ್, ರಾಜಸ್ಥಾನ್ ಮತ್ತು ಉತ್ತರ ಪ್ರದೇಶ ರಾಜ್ಯಗಳ ಮಧ್ಯೆ ಹರಿಯುತ್ತದೆ. ಇದು ತನ್ನ ಸ್ವಚ್ಛ ನೀರಿನಿಂದಾಗಿ ಹೆಚ್ಚು ಹೆಸರು ಪಡೆದಿದೆ. ಆದರೆ ಇಲ್ಲಿ ಭಯಾನಕ ಆತ್ಮಕಥೆಗಳೂ ಸಹ ತುಂಬಿ ತುಳುಕುತ್ತಿವೆ. ಚಂಬಲ್ ನದಿಯನ್ನು ಡ್ರ್ಯಾಗನ್ ನದಿ ಎಂದು ಕರೆಯುತ್ತಾರೆ. ಇದರ ಹಿಂದಿನ ಸತ್ಯ ಏನೂ ನೋಡೋಣ ಬನ್ನಿ. ನದಿಯಲ್ಲಿ ನಡೆಯುವ ಭಯಾನಕ ಘಟನೆಗಳು. ಚಂಬಲ್ ನದಿಯ ನೀರಿನ ಕೆಲವೊಂದು ಸ್ಥಳಗಳಲ್ಲಿ ರಾತ್ರಿಯ ವೇಳೆಗೆ ಭಯಾನಕ ಶಬ್ದವನ್ನು ಕೇಳಿಸುತ್ತವೆ. ಈ ಶಬ್ದ ಮನಸ್ಸಿನಲ್ಲಿ ಭಯವನ್ನು ಮೂಡಿಸುತ್ತವೆ. ನದಿಯ ಮಧ್ಯದಲ್ಲಿ ಯಾರೇ ಹೋದರೂ ಅವರು ಮರಳಿ ಬರುವುದಿಲ್ಲ ಎಂದು ಅಲ್ಲಿಯ ಜನರು ಹೇಳುತ್ತಾರೆ. ಕೆಲ ಸಾಹಸಿಗಳು ರಾತ್ರಿಯ ನದಿಯ ಬಳಿ ಪರೀಕ್ಷಿಸಲು ಹೋಗಿದ್ದರು. ಅವರೂ ಸಹ ಮರೆಯಲಾಗದ ಕೃತ್ಯಗಳನ್ನು ಅನುಭವಿಸಿದ್ದಾರೆ ಎಂದು ಸ್ಥಳೀಯರು ಹೇಳುತ್ತಾರೆ. ಕಾಲಕಾಲಕ್ಕೆ ನದಿಯಲ್ಲಿ ವಿಚಿತ್ರ ಘಟನೆಗಳು ವರದಿಯಾಗುತ್ತಾ ಬಂದಿವೆ. ನೀರಿನಲ್ಲಿ ತೇಲಿ ಬಂದ ಅನಾಥ ದೇಹಗಳು, ಅಲ್ಲಲ್ಲಿ ಹಾಳಾದ ದೋಣಿಗಳು ಮತ್ತು ವಿಚಿತ್ರ ಶಬ್ದಗಳು, ಇವು ಎಲ್ಲವೂ ನದಿಯ ರಹಸ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತವೆ. ಇದು ಕಾಲ್ಪನಿಕ ಶಬ್ದವೂ ಅಲ್ಲ, ಕೃತಕ ಶಬ್ದವೂ ಅಲ್ಲ ಎಂದು ಸ್ಥಳೀಯರು ಮತ್ತು ಇಲ್ಲಿ ಭೇಟಿ ನೀಡಿದ ಪ್ರವಾಸಿಗರು ಇದನ್ನು ದೃಢಪಡಿಸಿದ್ದಾರೆ. ಕೆಲ ಸ್ಥಳೀಯ ಜನರು ನದಿಯನ್ನು ದೇವತೆಯಂತೆ ಭಕ್ತಿಯಿಂದ ಕಾಣುತ್ತಾರೆ. ಅವರು ನದಿಯ ದಡದಲ್ಲಿ ಯಾವುದೇ ಅನಧಿಕೃತ ಕ್ರಿಯೆ ಮಾಡಬಾರದು ಎಂದು ನಂಬುತ್ತಾರೆ. ಇನ್ನು ಕೆಲ ಸ್ಥಳೀಯರು ಹೇಳುವ ಪ್ರಕಾರ ನದಿಯಲ್ಲಿನ ಅನೇಕ ಆತ್ಮಗಳು, ಭೂತಗಳು ಮತ್ತು ರಹಸ್ಯಗಳಿವೆ, ಅವುಗಳನ್ನ ನಾವು ಕಣ್ಣಾರೆ ನೋಡಿದ್ದೇವೆ ಎಂದು ಹೇಳುತ್ತಾರೆ. ಅಂತಹ ಭಯಾನಕ ನಂಬಿಕೆಗಳು ನದಿಯ ಭಯಾನಕ ಇತಿಹಾಸವನ್ನು ಇನ್ನಷ್ಟು ಕುತೂಹಲ ಉಂಟು ಮಾಡುತ್ತದೆ. ಚಂಬಲ್ ನದಿ ಕೇವಲ ನದಿಯಲ್ಲ, ಇದು ಒಂದು ಚರಿತ್ರೆ, ಭಯ ಮತ್ತು ರಹಸ್ಯಗಳ ಸಮ್ಮಿಶ್ರಣವೂ ಹೌದು. ನೀವು ಚಂಬಲ್ ನದಿಯನ್ನು ಭೇಟಿಯಾಗುವ ಮೊದಲು ಶಾಂತವಾಗಿ ಹರಿಯುವ ನೀರಿನ ಹಿಂದಿರುವ ಭಯಾನಕ ಕಥೆಗಳ ಬಗ್ಗೆ ನೆನಪಿಸಿಕೊಳ್ಳಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಇದೇ ಥರದ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.